ಬಸವತತ್ವ ಜಗತ್ತಿನಾದ್ಯಂತ ಹರಡಲಿ ಎಂದು ಹುಲಸೂರು ಶ್ರೀಗಳ ಅಭಿಮತ. ಮಾನವ ಕುಲಕ್ಕೆ ಬಸವಣ್ಣನವರ ಕೊಡುಗೆ ಅಪಾರವಾಗಿದ್ದು, ಬಸವತತ್ವ ಜಗತ್ತಿನಾದ್ಯಂತ ವ್ಯಾಪಕವಾಗಿ ಪ್ರಸಾರ ಪ್ರಚಾರವಾಗಬೇಕಾಗಿದೆ ಎಂದು ಗುರುಬಸವೇಶ್ವರ ಸಂಸ್ಥಾನ ಮಠದ ಪೀಠಾಧಿಪತಿ ಪೂಜ್ಯ ಶ್ರೀ ಡಾಕ್ಟರ್ ಶಿವಾನಂದ ಸ್ವಾಮೀಜಿ ನುಡಿದರು. ಪಟ್ಟಣದ ಗುರುಬಸವೇಶ್ವರ ಸಂಸ್ಥಾನ ಮಠದ ಕಲ್ಯಾಣ ಮಂಟಪದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಶ್ರೀ ಗುರುಬಸವೇಶ್ವರ ಪಲ್ಲಕ್ಕಿ ಮಹೋತ್ಸವ ಹಾಗೂ ಪ್ರವಚನ ಕಾರ್ಯಕ್ರಮ ಉದ್ಘಾಟಿಸಿ ಆಶೀರ್ವಚನ ಹೇಳಿದರು. ಜೀವನ ಸುಧಾರಣೆಗೆ ಶರಣರ ಒಂದು ವಚನ ಸಾಕು. ಪ್ರತಿಯೊಬ್ಬರೂ ಪ್ರತಿದಿನ ವಚನ ಓದಿ ಅದರ ಸಾರಾಂಶ ತಿಳಿದುಕೊಳ್ಳಬೇಕು. ವಚನದಲ್ಲಿ ಅದ್ಭುತವಾದ ಶಕ್ತಿ ಅಡಗಿಕೊಂಡಿದೆ. ತಮ್ಮ ಮಕ್ಕಳಿಗೆ ಮೊಬೈಲ್ ಕೊಡುವುದನ್ನು ಬಿಟ್ಟು ವಚನದ ಪುಸ್ತಕವನ್ನು ಕೊಡಬೇಕು ಎಂದರು. ಉತ್ತಮ ಸಮಾಜ ರೂಪಿಸಲು ಯುವಕರ ಪಾತ್ರ ಮಹತ್ವದಾಗಿದೆ. ಯುವಕರು ವಿವಿಧ ಚಟಗಳಿಗೆ ದಾಸರಾಗದೆ ಒಳ್ಳೆಯ ಸಂಸ್ಕಾರವನ್ನು ಪಡೆದು ಇತರರಿಗೆ ಮಾದರಿಯಾಗಬೇಕು. ದುಡಿಯುವ ಕೈಗಳಿಗೆ ಸಾಕಷ್ಟು ಕೆಲಸಗಳಿದ್ದು ತಾವು ಸುದ್ದು ಕಾಯಕ ಮಾಡುವುದರ ಜೊತೆಗೆ ಕಾಯಕ ಜೀವಿಗಳಾಗಬೇಕೆಂದು ಹೇಳಿದರು. ಚಿದ್ರಳ್ಳಿ ಮಠದ ಶ್ರೀ ಸಿದ್ದಬಸವ ಕಬೀರ್ ಸ್ವಾಮೀಜಿ ಮಾತನಾಡಿ, ಸಮಾಜದಲ್ಲಿ ಘನತೆ ಗೌರವ ಇರಬೇಕಾದರೆ ತಾವು ಮಾಡುವ ಕರ್ಮ ಚೆನ್ನಾಗಿರಬೇಕು. ಅಸೂಹೆ ಪಡೆದೇ ಎಲ್ಲರೂ ನಮ್ಮವರು ಎಂದು ತಿಳಿದುಕೊಂಡರೆ ಯಾವುದೇ ಸಂಕಷ್ಟಗಳು ಬರುವುದಿಲ್ಲ ಎಂದು ಹೇಳಿದರು. ತಾವೆಲ್ಲರೂ ಕಾಯಕನಿಷ್ಠರಾಗಿರಬೇಕು. ಕಳೆದು ಹೋದ ಸಮಯ ಇನ್ನೊಮ್ಮೆ ಬರುವುದಿಲ್ಲ. ಧರ್ಮದ ಮಾರ್ಗದಿಂದ ಗಳಿಸಿದ ಹಣವು ಜೀವನದಲ್ಲಿ ಶಾಂತಿ ನೆಮ್ಮದಿ ನೀಡುತ್ತದೆ. ಎಷ್ಟೇ ಹಣ ಇದ್ದರೂ ಎಲ್ಲರೊಡನೆ ಅನ್ಯೋನ್ಯವಾಗಿರಬೇಕು ಎಂದರು. ಶಿವಲಿಂಗ ಯರಗಲ್ ಹಾಗೂ ನವಲಿಂಗ ಪಾಟೀಲ್ ಸಂಗೀತ ಸೇವೆ ನಡೆಸಿಕೊಟ್ಟರು. ವೇದಿಕೆ ಮೇಲೆ ಸಾಯಿಗಾಂವ್ನ ಪೂಜ್ಯ ಶಿವಾನಂದ ಸ್ವಾಮೀಜಿ, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಸುಧೀರ್ ಕಾಡಾದಿ, ಪ್ರಮುಖರಾದ ಬಾಬುರಾವ್ ಗೌಡ್ಗವೆ, ಅಶೋಕ್ ಕಮಠಾಣೆ, ದಿಲೀಪ್ ಕುಮಾರ್ ಪಂಚಾಳ್, ಶಿವಾನಂದ್ ಜಗದೇವಿ ಹುಡುಗೆ ಹಾಜರಿದ್ದರು. ಗದಗಯ್ಯ ಮಠಪತಿ ಸ್ವಾಗತಿಸಿ ನಿರೂಪಿಸಿದರು.
ಇಡೀ ನಮ್ಮ ಊರಲ್ಲಿ ವಾಹನವನ್ನು ತೆಗೆದುಕೊಂಡು ಎಲ್ಲರಿಗೂ ಬರಬೇಕು ಬರಬೇಕು ಪ್ರವಚನ ಅಂತ ಹೇಳಿ ಈಗಾಗಲೇ ಪ್ರವಚನ ಪ್ರಚಾರವನ್ನು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಪ್ರತಿ ವರ್ಷ ನೀವು ಏಳು ದಿನ ಪ್ರವಚನ ಹಚ್ತೀರಿ, ಆದರೆ ಹೊರಗೆ ಹಚ್ತಿದ್ರಿ. ಯಾಕಂದರೆ ಈ ವರ್ಷ ಮಳೆಗಾಲ, ಬಿಡುವಿರ್ಲಾರ್ತಕ್ಕಂಥ ಮಳೆಗಾಲ, ಮುಂಜಾನೆ ಪಾ ಪಾದಪೂಜೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಮ್ಮ ಹೆಣ್ಮಕ್ಳು ತಾಯಿದರಿಗೆ ಕೇಳಿದ್ರೆ ಏನು ಕೇಳಿದ್ರೆ ಅಂದರೆ, ಅಪ್ಪರ ಮಳೆ ಭಾಳದ ಮತ್ತು ಮಳೆಗಾಲದಲ್ಲಿ ಪ್ರವಚನ ಮಾಡೋದು ಹೇಗೆ ಮತ್ತು ಕೇಳಲಿಕ್ಕೆ ನಾವು ಹೇಗೆ ಬರ್ಬೇಕಂದಾಗ ಒಂದೇ ಒಂದು ಮಾತು ಹೇಳಿದೆವು. ಏನು ಹೇಳಿದೆ ಅಂದರೆ, ಶ್ರಾವಣ ಮಾಸ ಬರೋದೇ ಮಳೆಗಾಲದಲ್ಲಿ ಬರ್ತದೆ. ಶ್ರಾವಣ ಮಾಸದ ಶ್ರೀ ಗುರುಬಸವೇಶ್ವರ ಪಲ್ಲಕ್ಕಿ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷ ನಡೀತಕ್ಕಂಥ ಕಾರ್ಯಕ್ರಮ ಈ ವರ್ಷ ಕೂಡ ವಿಶೇಷವಾಗಿ ಏಳು ದಿವಸ ಪ್ರವಚನ. ಈ ಪ್ರವಚನದಲ್ಲಿ ಅತ್ಯಂತ ಅದ್ಭುತವಾಗಿ ಅನುಭವಪೂರ್ಣವಾಗಿ ನಮ್ಮ ನಾಡಿನ ಅತ್ಯಂತ ಪ್ರಸಿದ್ಧ ಪ್ರವಚನಕಾರರಾಗಿರ್ತಕ್ಕಂಥ ಪೂಜ್ಯ ಶ್ರೀ ಸಿದ್ಧ ಬಸವ ಕಬೀರ ಮಹಾಸ್ವಾಮಿಗಳು ಸಿದ್ದರಳ್ಳಿ ಪೂಜ್ಯರ ಸನ್ನಿಧಾನದಲ್ಲಿ ಅನಂತ ಶರಣುಗಳನ್ನು ಹೇಳಿ, ಈ ಸಮಾರಂಭದಲ್ಲಿ ಸಂಗೀತ ಸೇವೆಯನ್ನು ಮಾಡತಕ್ಕಂಥ ನಮ್ಮ ಶಿವಲಿಂಗ ಯರಗಲ್, ಶಿವಲಿಂಗ ಯರಗಲ್ಗೂ ಮತ್ತು ನಮಗೂ ಒಂದು ಇಪ್ಪತ್ತು ಮೂವತ್ತು ವರ್ಷ ಆಯ್ತು ನಮ್ಮ ಸಂಬಂಧಿದ್ದ. ಇಪ್ಪತ್ತು ವರ್ಷದಿಂದ ಯಾವಾಗಲೂ ಏನಕ್ಕೆ ನಮ್ಮ ಬಸವ ಕೇಂದ್ರದಲ್ಲಿ ಸಂಗೀತ ಸೇವೆಯನ್ನು ಮಾಡ್ತಿದ್ದಾನೆ ಆ ನಮ್ಮ ಶಿವಲಿಂಗ ಯರಗಲ್ ಅವರಿಗೂ. ಅದೇ ರೀತಿ ನಮ್ಮ ನವಲಿಂಗ್ ಪಾಟೀಲ್ ಅವರು ನಿಮ್ಗೆ ಎಲ್ಲರಿಗೂ ಗೊತ್ತದ. ನವಲಿಂಗ್ ಪಾಟೀಲ್ಗೂ ನಮಗೂ ಏನಕ್ಕೆ ನಲ್ವತ್ತು ವರ್ಷ ಆಗಿರ್ಬೋದು ಅಂದಾಜು.